ನೋಡ್ರಿ, ಅವ್ರಿಗೆ ದೇಶಭಕ್ತಿನೇ ಇಲ್ಲ. ಖರೆ ಖರ್ಗೆ ಅಂತರೂ ಪ್ರಿಯಾಂಕ ಖರ್ಗೆ ಎದಕ್ಕೆ ಕಮೆಂಟ್ ಮಾಡ್ಬೇಕು ಅನ್ನೋಂಥ ಕಾಮನ್ ಸೆನ್ಸ್ ಇರಬೇಕಲ್ಲ ಒಬ್ಬ ಮಂತ್ರಿಯಾಗಿ. ಲಾಡು, ಖರ್ಗೆ, ಆ ಕೊತ್ತೂರು ಯಾರೀ ಮಂಜುನಾಥ, ಇವರು ದೇಶಕ್ಕಿಂತ ಬರೇ ಮುಸ್ಲಿಂ ಓಟ್ ಸಲಾಗಿ ಇಷ್ಟು ಕೆಟ್ಟ ರಾಜಕೀಯ. ಇದು ಮೊದಲು ಭಾರತ ವಿಭಜನೆ ಆಗೋಕ್ಕಿಂತ ಮುಂಚೆನೂ ಈ ಕಾಂಗ್ರೆಸ್ ಇದೇ ಮಾಡಿದೆ. ಅದಕ್ಕೆ ನಾನು ಹೇಳ್ತೀನಿ, ಗಾಂಧಿ ನೆಹರು ಮಾಡಿದ್ದು ದೊಡ್ಡ ತಪ್ಪು. ನಮ್ಮ ದೇಶ ವಿಭಾಗ ಆಗ್ಬೇಕಾದ್ರೆ ಅಂಬೇಡ್ಕರ್ ಅವ್ರ ಮಾತು ಕೇಳಿದರೆ ಈ ದೇಶದಲ್ಲಿ ಇಂಥ ಪರಿಸ್ಥಿತಿನೇ ನಿರ್ಮಾಣ ಆಗ್ತದೆ. ಅಂಬೇಡ್ಕರ್ ಅವಾಗ ಹೇಳಿದ್ರು, ನಲ್ವತ್ತೆರಡರಾಗ ಹೇಳ್ಯಾರ, ಭಾರತ ಪಾಕಿಸ್ತಾನ ಡಿವೈಡ್ ಮಾಡ್ಬೇಕಾದ್ರೆ ನೀವು ಮುಸ್ಲಿಮರನ್ನ ಅಲ್ಲಿ ಕಳಿಸ್ರಿ, ಅವ್ರು ಎಂದೂ ನಿಮ್ಮ ಜೋಡ ಸಜ್ಜ ಇರೋದಿಲ್ಲ ಅಂತ ಹೇಳ್ಯಾರ. ಯಾವಾಗ ಅವಾಗ ನಲ್ವತ್ತೆರಡರ ಭವಿಷ್ಯ ನೋಡಿದಾರೆ. ಅದು ದುರ್ದೈವನಂದ್ರೆ ಈ ಗಾಂಧಿ ನೆಹರು ಮಾಡಿದ ದುರಂತ ಏನಂದ್ರೆ, ಒಂದು ಕಡೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಹೇಳ್ತಾರೆ, ಮೊದಲು ಪಾಕಿಸ್ತಾನ ಬೇಕು, ನಾವು ಮುಸ್ಲಿಮರು ಈ ಹಿಂದೂಗಳ ಜೊತೆಗೆ ಜೀವನ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಮೊಹಮ್ಮದ್ ಅಲಿ ಜಿನ್ನಾ ಒತ್ತಾಯ ಮಾಡಿದ. ಭಾರತ ಪಾಕಿಸ್ತಾನ ಎರಡು ಆಗ್ತಾವತ್ತು ನಿರ್ಣಯ ಆದಮೇಲೆ, ರೆಸೊಲ್ಯೂಷನ್ ಆದಮೇಲೆ, ಇಲ್ಲಿರು ಮುಸ್ಲಿಮರು ನಾವು ಇಲ್ಲೇ ಇರ್ತೀವಿ, ನಾವು ಹಿಂದೂಗಳ ಜೊತೆಗೆ ಅಂತಂಬರಂಗೆ ಇರ್ತೀವಿ ಒಂದು ನಾಟಕ ಚಾಲು ಮಾಡೋದು. ಇದಕ್ಕೇ ವಲ್ಲಭಾಯ್ ಪಟೇಲ್ ಹೇಳಿದರು. ಮತ್ತು ಪಾಕಿಸ್ತಾನ ಒಡಿಕ್ಕಿಂತ ಮುಂಚೆ ಇವರು ಮಾತಾಡೋದು ಬೇರೆ ಇತ್ತು, ಒಡೆದ ಮೇಲೆ ಮತ್ತೆ ಭಾರತದಲ್ಲಿ ಇರ್ತೀವಿ ಅನ್ನೋ ಇದೇ ದೊಡ್ಡ ಸಮಸ್ಯೆ ಭಾರತಕ್ಕಿರೋದು. ಅದರಲ್ಲಿ ಇವತ್ತು ಇಡೀ ಜಗತ್ತು ಮೆಚ್ಚಲಕತ್ತದ. ಅಮೇರಿಕಾದ ಒಬ್ಬ ರಕ್ಷಣಾ ಇಲಾಖೆ ಒಬ್ಬ ಹಿರಿಯ ಅಧಿಕಾರಿ, ಭಾರತದ ಮೊನ್ನೆ ಪಾಕಿಸ್ತಾನ ಮೇಲಿನ ಇವನು ವಾರ ಇದೆ, ಹಂಡ್ರೆಡ್ ಪರ್ಸೆಂಟು ಭಾರತದ ಎಲ್ಲ ಅಸ್ತ್ರಗಳೇನಾದವು, ಇದು ಬ್ರಹ್ಮೋಸ್ ಇರ್ಬೋದು, ಎಸ್ ಫೋರ್ ಹಂಡ್ರೆಡ್ ಇರ್ಬೋದು, ಇವೆಲ್ಲನೂ ಕರಾರುವಕ್ಕಾಗಿ ಕೆಲಸ ಮಾಡಿದ್ರಿಂದ ಇವತ್ತು ಬ್ರಹ್ಮೋಸ್ಗೆ ಸುಮಾರು ಹದಿನೇಳು ರಾಷ್ಟ್ರಗಳಿಂದ ಬೇಡಿಕೆ ಬಂದದ. ಮೇಡ್ ಇನ್ ಇಂಡಿಯಾ ಅಂತ ಏನು ಮೇಕ್ ಇನ್ ಇಂಡಿಯಾ ಅಂತ ನಮ್ಮ ಪ್ರಧಾನಮಂತ್ರಿಗಳು ಮಾಡಿದಾರಲ್ಲ, ಬ್ರಹ್ಮೋಸನೇ ಹದಿನೇಳು ರಾಷ್ಟ್ರದವ್ರು ಇವತ್ತು ಡಿಮಾಂಡ್ ಮಾಡಕತ್ತಾರೆ.